ಆಶು, ಇವತ್ತು ಮಧ್ಯಾಹ್ನ ಊಟಕ್ಕೆ ದಾಲ್ ಫ್ರೈ ಮಾಡಲಿ? ಓಕೆ ಓಕೆ, ಥಮ್ಸ್ ಅಪ್ ನಡಿ ಹಂಗಂದ್ರೆ. ಎಲ್ಲರಿಗೂ ನಮಸ್ಕಾರ ರೀ. ನಾನಿವತ್ತು ರೆಸ್ಟೋರೆಂಟ್ ಸ್ಟೈಲ್ ದಾಲ್ ಫ್ರೈನ ಮಾಡತ್ತೀನಿ ರೀ. ಇದ್ರ ಜೊತೆಗೆ ನಾವು ವೈಟ್ ರೈಸ್ನ ಮಾಡ್ಕೊಂಡಿದ್ವಿ. ಇದನ್ನು ಮಾಡೋಕೆ ನಾನಿಲ್ಲೇ 1 ಕಪ್ ಆಗುವಷ್ಟು ತೊಗರಿ ಬ್ಯಾಳಿನ ತೊಗೊಂಡೇನಿ ರೀ. ಒಂದು ದೊಡ್ಡ ಬೌಲ್ ಒಳಗೆ ಹಾಕ್ಕೊಂಡು ಇದನ್ನು ಒಂದು 3-4 ಸರ್ತಿ ನಾನು ಸ್ವಚ್ಛಗೆ ತೊಳ್ಕೊತೇನೆ ರೀ. 3-4 ಸರ್ತಿ ತೊಳ್ಕೊಂಡ್ಮೇಲೆ ನೀರೆಲ್ಲ ಬಸ್ಕೊಂಡು ಇದನ್ನು ಒಂದು ಕಡೆ ಇಟ್ಕೋತೇನೆ ರೀ. ಆಮೇಲೆ ಒಂದು ಕುಟಾಣಿ ಒಳಗೆ, ಅಂದ್ರೆ ಕುಟ್ಟುಕಲ್ಲು ಒಳಗೆ ಒಂದು ಸ್ವಲ್ಪ ಹಸಿ ಶುಂಠಿನ ಹಾಕ್ಕೊಂಡು ಫಸ್ಟ್ ಅದನ್ನು ಒಂದು ಸ್ವಲ್ಪ ಕುಟ್ಕೋತೇನೆ ರೀ. ಆಮೇಲೆ ಒಂದು 3 ಗಡ್ಡೆ ಆಗುವಷ್ಟು ಜವಾರಿ ಬೆಳ್ಳುಳ್ಳಿನ ಸಿಪ್ಪಿ ತೆಗೆದು ಹಾಕ್ಕೊಳತ್ತೀನಿ ರೀ ನಾನು. ಅದನ್ನು ಹಾಕ್ಕೊಂಡು ಚಂದಂಗೆ ಇನ್ನೊಂದು ಸ್ವಲ್ಪ ಕುಟ್ಕೋಬೇಕು. ಇದನ್ನು ಒಂದು ಪೇಸ್ಟ್ ರೆಡಿ ಮಾಡಿ ಇಟ್ಕೋಬೇಕ್ರಿ. ಆಮೇಲೆ ಒಂದು ಕುಕ್ಕರ್ಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಳತ್ತೀನಿ ರೀ. ಎಣ್ಣೆ ಎಷ್ಟು ಹಾಕೋಬೋದು, ನೀವು ತುಪ್ಪ ಅಷ್ಟನ್ನು ಹಾಕೋಬೋದು, ಇಲ್ಲ ಎರಡು ಮಿಕ್ಸ್ ಮಾಡಿನೂ ಹಾಕೋಬೋದು. ನಾನಿಲ್ಲೇ 1 ಟೇಬಲ್ ಸ್ಪೂನ್ ತುಪ್ಪ, 2 ಟೇಬಲ್ ಸ್ಪೂನ್ ಎಣ್ಣೆನ ಹಾಕ್ಕೊಂಡೀನಿ ರೀ. ಆಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನ್ ಸಾಸ್ವೆ, ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ ಹಾಕ್ಕೊಂಡು ಇವೆರಡು ಚಟಪಟ ಅಂದಮೇಲೆ ಇದಕ್ಕೆ ಒಂದು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡೇನಿ ರೀ. ಆಮೇಲೆ 3 ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡೀನಿ. ಆಮೇಲೆ ನಾವು ಏನು ಪೇಸ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ರೀ, ಶುಂಠಿ ಮತ್ತು ಬೆಳ್ಳುಳ್ಳಿದು, ಅದನ್ನು ಇವಾಗನ ಹಾಕೋಬೇಕ್ರಿ ನಾವು. ಹಾಕ್ಕೊಂಡು ಇದನ್ನು ಸ್ವಲ್ಪ ಹೊತ್ತು ಎಣ್ಣೆಯಾಗ ಹುರ್ಕೋಬೇಕು. ಇದನ್ನು ಒಂದ್ಸಲ ಚಂದಂಗೆ ಮಿಕ್ಸ್ ಮಾಡಿ ಸ್ವಲ್ಪ ಕಲರ್ ಚೇಂಜ್ ಆಗ್ತೈತ್ರಿ, ಗೊತ್ತಾಗ್ತೈತೆ ಅದು ನಾವು ಫ್ರೈ ಮಾಡಿದ್ಮೇಲೆ. ಆವಾಗ ನಾವು ಉಳ್ಳಾಗಡ್ಡಿನ ಹಾಕೋಬೇಕ್ರಿ, ಅಂದರೆ ಈರುಳ್ಳಿ 1 ಕಪ್ ಆಗುವಷ್ಟು ಈರುಳ್ಳಿನ ಹಾಕ್ಕೊಂಡೇನಿ ರೀ. ಹಾಕ್ಕೊಂಡು ಈರುಳ್ಳಿ ಸ್ವಲ್ಪ ಫ್ರೈ ಆಗ್ಬೇಕು, ಅಲ್ಲಿ ಮಟ್ಟ ಹುರ್ಕೋಬೇಕ್ರಿ ಇದನ್ನು. ಈಗ ತೊಳೆದಿಟ್ಕೊಂಡಿದ್ವಲ್ರಿ ತೊಗರಿ ಬ್ಯಾಳಿನ, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕ್ರಿ ಒಂದ್ಸಲ. ಅಂದ್ರೆ ಉಳ್ಳಾಗಡ್ಡಿ ನಾವೇನೇನು ಹಾಕಿರ್ತೇವಲ್ರಿ ಎಲ್ಲನೂ ಹೊಂದ್ಕೋಬೇಕು ಬ್ಯಾಳಿಗೆ, ಆ ಥರ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಜವಾರಿ ಟೊಮೆಟೊನ ಹಾಕ್ಕೊಂಡೀನಿ ರೀ. ಪಾರಮ್ ಇದ್ರೆ, ಅಂದ್ರೆ ಜವಾರಿ ಇಲ್ಲ ಅಂದ್ರೆ 2 ಹಾಕೋಬೋದು ರೀ, ಜವಾರಿ ಇದ್ರೆ ಒಂದೇ ಸಾಕಾಕೈತಿ. ಟೊಮೆಟೊನ ಹಾಕ್ಕೊಂಡು ಚಂದಂಗೆ ಒಂದ್ಸಲ ಮಿಕ್ಸ್ ಕೊಡ್ಬೇಕ್ರಿ. ಮಿಕ್ಸ್ ಮಾಡಿದ್ಮೇಲೆ ಈಗ ನೀರನ್ನು ನೋಡ್ಕೊಂಡು ಹಾಕೋಬೇಕ್ರಿ. ನಾನಿಲ್ಲೇ ತೊಗರಿಬ್ಯಾಳೆ ಅಳತಿ ತೊಗೊಂಡಿದ್ದೆ ಅಲ್ರಿ ಬೌಲ್, ಅದ ಬೌಲ್ ಒಳಗೆ ಒಂದು 4 ಕಪ್ ಆಗುವಷ್ಟು ನೀರು ಹಾಕೊಳತ್ತೀನಿ ರೀ.
ನಿಮಗೆ ಇನ್ನೂ ತೆಳ್ಳಗೆ ಬೇಕಂದ್ರೆ 5 ಕಪ್ ಹಾಕೋಬೋದು ರೀ. ಇಲ್ಲಾಂದ್ರೆ ಗಟ್ಟಿ ಬೇಕಂದ್ರೆ 3.5 ಕಪ್ ಇಲ್ಲ 3 ಕಪ್ 4 ಕಪ್ ಹಾಕೋಬೋದು ರೀ. ಇಲ್ಲ ನಿಮಗೆ ಪೂರ್ತಿ ತೆಳ್ಳಗೆ ಬೇಕಂದ್ರೆ 5 ಕಪ್ನು ಹಾಕೋಬೋದು. ನಾನಿಲ್ಲೇ 1 ಕಪ್ ಬ್ಯಾಳಿಗೆ 4 ಕಪ್ಪಷ್ಟು ನೀರು ಹಾಕ್ಕೊಂಡೇನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರ್ಶಿನದ ಪುಡಿನ ಹಾಕಿ ಒಂದ್ಸಲ ಮಿಕ್ಸ್ ಕೊಡ್ಬೇಕ್ರಿ. ಒಂದ್ಸಲ ಚಂದಂಗೆ ಮಿಕ್ಸ್ ಮಾಡಿದ ಮೇಲೆ ಕುಕ್ಕರ್ ಬಾಯಿನ ಹಾಕಿ ನಾವು ಇದನ್ನು 3 ಸಿಟಿ ಹೊಡೆಸ್ಕೋಬೇಕ್ರಿ. ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು 3 ಸಿಟಿ ಹೊಡೆಸ್ಕೋಬೇಕ್ರಿ. 3 ಸಿಟಿ ಹೊಡೆಸ್ಕೊಂಡ್ರೆ ಪರ್ಫೆಕ್ಟಾಗಿ ತೊಗರಿಬೇಳೆ ಕುದ್ದಿರ್ತೈತ್ರಿ. ಈಗ 3 ಸಿಟಿ ಆದಮೇಲೆ ಪೂರ್ತಿ ಹವಾ ಹೋದ್ಮೇಲೆ ನಾನು ಓಪನ್ ಮಾಡಾತೇನೆ ರೀ. ನೋಡ್ಬೋದಿಲ್ಲೇ ಪೂರ್ತಿ ಎಲ್ಲ ಕುದ್ದೈತಿ ಬ್ಯಾಳಿ. ಈಗ ಒಂದು 2 ಕಡ್ಡಿಯಷ್ಟು ಕರ್ಬೇವನ್ನ ಹಾಕ್ಕೊಂಡು ಒಂದ್ಸಲ ಮಿಕ್ಸ್ ಮಾಡ್ತೀನಿ ರೀ. ಮಿಕ್ಸ್ ಮಾಡಿದ್ರೆ ಬ್ಯಾಳಿ ಇರ್ತೈತಲ್ರಿ, ಅದೆಲ್ಲ ಈ ಥರ ಒಡಿತೈತ್ರಿ. ಅಂದ್ರೆ ತೊಗರಿ ಬ್ಯಾಳಿ ಎಲ್ಲ ಬ್ಯಾಳಿ ಬ್ಯಾಳಿ ಇರ್ತೈತಿ. ಒಂದ್ಸಲ ಮಿಕ್ಸ್ ಮಾಡಿದರೆ ಎಲ್ಲ ಸಾಫ್ಟ್ ಆಗ್ತೈತ್ರಿ. ಸ್ಮ್ಯಾಶ್ ಮಾಡೋದೇನು ಬ್ಯಾಡ್ರಿ. ನಾ ಗ್ಯಾಸ್ ಆನ್ ಮಾಡಿಕೊಂಡೆ. ಆಮೇಲೆ ನೀರು ಏನಾರ ಕಮ್ಮಿ ಬಿದ್ದರೆ ಈಗ ಬಿಸಿನೀರು ಹಾಕೋಬೋದು ರೀ. ನೀವು ತಣ್ಣೀರು ಹಾಕೊಂಡ್ರೆ ಟೇಸ್ಟ್ ಕಡಿಮೆ ಆಗ್ತೈತ್ರಿ, ಅದಕ್ಕೆ ಬಿಸಿನೀರು ಹಾಕೋರಿ ಹಾಕೊಳ್ಳೋದಿದ್ರು. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿನ ಹಾಕಿದ್ರೆ restaurant style dal fry ready ಆಗ್ತೈತ್ರಿ. ಇದ್ರ ಜೊತೆಗೆ ನಾವು ಪರೋಟ, ತಂದೂರಿ ಮತ್ತು ರೊಟ್ಟಿ, Chapathi, Jeera Rice, white rice ಎಲ್ಲ ಥರ ರೈಸ್ ಜೊತೆನೂ ಇದು ಬೆಸ್ಟ್ ಕಾಂಬಿನೇಷನ್. ಒಂದ್ಸಲ ಆದರೂ ನೀವು ಇದನ್ನು ಟ್ರೈ ಮಾಡಿರಿ. Chapathi, ರೊಟ್ಟಿ, ಪರೋಟಾಗ ಬೇಕಂದ್ರೆ ಸ್ವಲ್ಪ ಗಟ್ಟಿ ಮಾಡ್ಕೊರಿ, ರೈಸಿಗೆ ಬೇಕಂದ್ರೆ ಸ್ವಲ್ಪ ತೆಳ್ಳಗೆ ಮಾಡ್ಕೊರಿ. ನಾನಿಲ್ಲೇ ವೈಟ್ ರೈಸ್ಗೆ ಇದನ್ನು ಮಾಡ್ಕೊಂಡಿದ್ದೆ ರೀ, ಅದಕ್ಕೆ ಸ್ವಲ್ಪ ತೆಳ್ಳಗನ ಮಾಡ್ಕೊಂಡೇನಿ. ಒಮ್ಮೆ ಆದರೂ ಇದನ್ನು ಟ್ರೈ ಮಾಡಿರಿ. ನಿಮ್ಗೆ ಈ ವಿಡಿಯೋ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಹೊಸ ಹೊಸ ರೆಸಿಪಿ ಯಾವಾರ ಬೇಕಂದ್ರೆ ಕಮೆಂಟ್ ಮಾಡಿರಿ, ನಾನು ಆ ರೆಸಿಪಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈಗ ಅಶುಗ ಪ್ಲೇಟ್ ರೆಡಿ ಮಾಡಿದ್ದೆ ರೀ ನಾನು. ಅವಂಗೂ ಟೇಸ್ಟ್ ಮಾಡೋಕೆ ಕೊಡ್ತೀನಿ. ಅಶು ಟೇಸ್ಟ್ ಮಾಡಿ ಹೆಂಗಾಗೈತಂತ ಹೇಳ್ತಾನೆ ರೀ. ಪೂರ್ತಿಯಾಗಿ ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
Arshu, Dal fry ready.
ಏನು? ಏನದ?
Dal fry.
ಮಮ್ಮು ಅಚ್ಚೇನಿ.
ಹಾಂ.
Mm.